ನಾವು ಓಲ್ಡ್ ಏಜ್ ಅಂತ ನಮಗೆ ಒಂದು ಇದು ಭಾಳ ಒಂದು ಜೀವಕ್ಕೆ ಒಂದು ಸೇಫ್ ಆದಂಥ ಒಂದು ಈಗ ಡಿಜಿಟಲ್ ಯುಗ ಬಂದೈತಿ. ಅದರಿಂದ ಎಲ್ಲರೂ ಅದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು. ಆ್ಯಪ್ ನಿಮ್ಗೆ ಬೇಕಾದವ್ರಿಗೆ ಅದನ್ನ ಆ್ಯಪ್ ಹಾಕಿಸಿ ನೀವು ಇಲ್ದಾಗ ಅವ್ರಿಗೆ ನೋಡ್ತಾ ಇರು ಅಂತ ಹೇಳಿದ್ರೆ ನೀವು ಎಷ್ಟೋ ಸೇಫ್ ಆಗ್ತೀರಿ ಅನ್ನೋದಕ್ಕೆ ಇದೊಂದು ನಮ್ಮ
ಸರ್, ಏನು ತುಡುಗಾಗಿಲ್ಲ ಸರ್ ನಿಮ್ಮಲ್ಲಿ?
ಏನೂ ಆಗಿಲ್ಲ, ನಾವು ಅಲರ್ಟ್ ಆಗಿಬಿಟ್ಟಿವಲ್ಲ. ಈಗ ತಮ್ಮ
ಸರ್, ಇಲ್ಲಿ ಮತ್ತೆ ಬಾಜು ಮುಂದೆ ಆಜುದು ಏನ್ರಿ ತುಡುಗ ಐತೇನು ಸರ್?
ಅದು ಅಲ್ಲಿ ಇನ್ನೊಂದು ಅಶೋಕ್ ಕರ್ವಣ್ಣ ಅಂಥೇಳಿ ಅವ್ರ ಮನೆ ತುಳುಗು ಮಾಡ್ಕೊಂಡು ತುಳುಗ ಮರ್ದು ಮುಂಜಾನೆ ಗೊತ್ತಾಯ್ತು ನಮ್ಗೆ ಅದು ಅವ್ರ ಮನೆ ತುಳುಗಾಗಿತ್ತಂತ. ರಾತ್ರಿ ಇಮಿಡಿಯೇಟ್ಲಿ ನಮ್ಗೆ ಗೊತ್ತಾದ ಕೂಡಲೇ ನಾವು ಪೊಲೀಸ್ ಕಾಲ್ ಮಾಡಿದ್ವಿ. Within 5 minutes call the police and ಪೊಲೀಸರು 10 ನಿಮಿಷದೊಳಗೆ ಬಂದು ನಮ್ಮ ಮನೆಗೆ ಬಂದು ಮನೆ ಮುಂದೆ ಬಂದು ಜೀಪ್ ತರ್ಬಿದ ಮೇಲೆ ನಾವು ಬಾಗ್ಲಾಗ ತೆಗ್ದ್ವಿ. ಅಲ್ಲಿ ತನಕ ನಾವು ಬಾಗ್ಲ ತೆಗಿಯೋಕೆ ಹೋಗಲಿಲ್ಲ. ಯಾಕಂದ್ರೆ ಅವ್ರದ್ದು ಫುಟೇಜ್ದಾಗ ನೋಡಿದಾಗ ನಮ್ಗೆ ಹೆದರಿಕೆ ಬಂತು, ಅದಕ್ಕೆ ನಾವು ಏನು ತೆಗಿಲಿಲ್ಲ. ಅವು ಯಾವಾಗ ಪೊಲೀಸರು ಬಂದು ಗಾಡಿ ಮನೆ ಮುಂದೆ ನಿಂತಾಗ ನಾವು ಅವ್ರು ಧೈರ್ಯದಿಂದ ಬಂದು ನಾವು ಬಾಗ್ಲ ತೆಗೆದು ಎಲ್ಲ ನೋಡಿದ್ವಿ. ನಾವು ಇದರಿಂದ ಈ ಡಿಜಿಟಲ್ ಮೀಡಿಯಾ ಮೂಲಕ ಅಲರ್ಟ್ ಆದದ್ದೇ ನಮ್ಗೆ ಇವತ್ತು ಒಂದು ನಮ್ಗೆ ಅವ್ರ ಮನ್ಯಾಗ ನುಸುಳಕ್ಕೆ ಅಸಾಧ್ಯ ಆಯ್ತು. ಇಲ್ದಿದ್ರೆ ಅವ್ರು ನಮ್ಮ ಮನ್ಯಾಗ ನುಸುಳಿ ನಮಗೆ ಜೀವಹಾನಿ ಆಗ್ಬೋದಿತ್ತು, ಏನೋ ಆಗ್ಬೋದಿತ್ತು. ದೇವ್ರ ದಯದಿಂದ ಒಂದು ಡಿಜಿಟಲ್ ಮಾಧ್ಯಮದಿಂದ ನಾವು ಇವತ್ತು ಸೇಫ್ ಆಗಿವಿ ಅಂತ ಹೇಳಕ್ಕೆ ನಾನು ಇವತ್ತು ಇಚ್ಛೆ ಪಡ್ತೇನೆ.
ಸರ್, ತಮ್ಮ ಹೆಸರು ಸರ್?
ಹಾಂ, ಹನುಮಂತಗೌಡ ರಂಗನಗೌಡ ಸಂಕಪ್ಪನವರ್. ನಾನು ರಿಟೈರ್ಡ್ ನಿವೃತ್ತ assistant executive engineer, PWD and irrigation department.